ಸರ್, ನನ್ನ ಹೆಸರು ಸಂದೀಪ್ ಕುಮಾರ್ ಅಂತ. ನಾನು Konanakunte JP Nagar 8 ಫೇಸಿಂದ ಮಾತಾಡ್ತಾ ಇರೋದು.
Okay ಓಕೆ
ಇವಾಗ ನಿಮ್ಮ ವಿಡಿಯೋ ನೋಡಿದೆ ಸರ್, ಇದು ಏರ್ಪೋರ್ಟಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಿದ್ದು ಮೀಟರ್ ಟ್ಯಾಕ್ಸಿದು.
ಓಕೆ
ಅದು ನಾನು ನನ್ನ ಹತ್ರ ಇಟಿಯೋಸ್ ಇದೆ 15 ಮಾಡಲು.
ಓಕೆ
ಅದಕ್ಕೆ ಇವಾಗ ನಾನು ಅದನ್ನು ಮೀಟರ್ ಟ್ಯಾಕ್ಸಿ ಥರ ಇವಾಗ ನೀವು ಹೇಳ್ದಂಗೆ ಮಾಡಬೇಕು ಅಂದರೆ ಹೆಂಗೆ ಮಾಡ್ಬೋದು ಅದು?
ಓಕೆ. ಮೊದಲನೇದಾಗಿ ಮೀಟರ್ ಟ್ಯಾಕ್ಸಿ ಅಂದ್ರೆ ಏನು ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಂಬಿಡಿ. ಯಾಕೆಂದ್ರೆ ಏರ್ಪೋರ್ಟ್ ಅಲ್ಲಿ ಹೇಳ್ತಾ ಇದೆ, ಆಗ ಮಳೆ ಬಂದ್ಬಿಡ್ತು,
ಓಕೆ.
ಅದು ಸಂಪೂರ್ಣವಾಗಿ ಹೇಳಕ್ಕೂ ಆಗ್ಲಿಲ್ಲ.
ಹಾಂ ಸರ್.
ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆಟೋ ನಿಮ್ಗೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತು.
ಹೌದು ಸರ್.
ಆಟೋಗೆ ಮೀಟರ್ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಯಾವುದೇ ಒಬ್ಬ ಪ್ರಯಾಣಿಕ ಆಟೋದಲ್ಲಿ ಅವನ ಒಂದು ಪ್ರಯಾಣನ ಬಳಸಿದ್ರೆ ಅವನು ಎಷ್ಟು ದೂರ ಕ್ರಮಿಸ್ತಾನೆ, ಆ ಕ್ರಮಿಸುವಂತ ದೂರಕ್ಕೆ RTO ಇಲಾಖೆ ಏನ್ ಮಾಡಿದೆ, 2 ಕಿಲೋಮೀಟರ್ಗೆ ಮಿನಿಮಮ್ ಚಾರ್ಜ್ ಇಷ್ಟಿರುತ್ತೆ, 2 ಕಿಲೋಮೀಟರ್ ಆದ್ಮೇಲೆ ನೀನ್ ಎಕ್ಸ್ಟ್ರಾ ಕಿಲೋಮೀಟರ್ ಇಷ್ಟು ಕೊಡ್ಬೇಕು ಅನ್ನೋ ರೀತಿಯಲ್ಲಿ RTO ಇಲಾಖೆ ಮೌಲ್ಯಮಾಪನ ಇಲಾಖೆ ಥ್ರೂ ಆ ಮೀಟರ್ನ ಬಳಸ್ಕೊಂಡು ಈ ರೇಟನ್ನ ಪ್ರಯಾಣಿಕರಿಂದ ತಗೊಳ್ಬೇಕು ಅಂತ ಆಟೋಗೆ ಹೇಳಿದೆ.
ಹಾಂ, ಮಿನಿಮಮ್ ಚಾರ್ಜ್. ಹೌದು ಸರ್. ಹೌದು ಸರ್.
ಅದೇ ತರ ಜನ ಏನ್ ಮಾಡ್ತಾರೆ, ಆಟೋನ ಬಳಸ್ತಾರೆ.
ಹಾಂ ಸರ್.
ಈಗ ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಅನ್ಕೊಂಡು ಆಪ್ ಸಂಸ್ಥೆಗಳು ಏನ್ ಮಾಡಿದಾವೆ, ಆಟೋನು ಇದ್ರ ಒಳಗಡೆ ಸೇರ್ಸ್ಕೊಂಡ್ಬಿಟ್ಟಿದಾವೆ. ಯಾಕೆ ಅಂದ್ರೆ ಪ್ರಾರಂಭದಲ್ಲಿ ಕ್ಯಾಬ್ಗಳಿಗೆ ಅವ್ರು ಸರ್ವಿಸ್ ಕೊಟ್ಟಿದ್ದು, ಆದ್ರೆ ಏನ್ ಮಾಡಿದ್ರು, ಆಟೋದವರೆಲ್ಲ ಗಲಾಟೆ ಮಾಡ್ತಿದ್ರಲ್ಲ ಕ್ಯಾಬ್ ಅವ್ರ ಮೇಲೆ ಅನ್ಬಿಟ್ಟು ಆಟೋದವ್ರನ್ನು ಸೇರಿಸ್ಕೊಂಡ್ಬಿಟ್ರು.
ಓಕೆ.
ಈಗ ಹಿಂಗಾಗಿ ಏನಾಗಿದೆ, ಜನ ಒಂದು ಆನ್ಲೈನ್ ಅಲ್ಲೂ ಬುಕ್ ಮಾಡ್ತಾರೆ. ಈ ಮುಂಚೆ ಈ ಓಲಾ, ಊಬರ್, ರ್ಯಾಪಿಡೋ ಇವೆಲ್ಲ ಬರೋದಕ್ಕೂ ಮುಂಚೆ ಏನಾಗಿತ್ತು ಅಂದ್ರೆ, ಜನ ಎಲ್ಲಾದ್ರೂ ಆಟೋಗಳು ನೋಡಿದ್ರೆ ಆಟೋ ಬಾರ್ ಬರ್ತೀನಪ್ಪ ಅಂತ ಹೇಳಿ ಕರೆಯೋರು.
ಕೈ ತೋರಿಸಿ. ಹಾಂ, ಹೌದು
ಅದು ಬಿಟ್ರೆ ಏನ್ ಮಾಡೋರು, ಅವ್ರ ಮನೆ ಹತ್ರ ನಿಯರ್ ಎಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಆಟೋನ ಬಾಡಿಗೆಗೆ ತಗೊಂಡು ಹೋಗ್ತಾ ಇದ್ರು.
ಹೌದು ಸರ್.
ಈ ಆನ್ಲೈನ್ ಆಪ್ ಎಲ್ಲ ಬರ್ಲಾಗ ಏನಾಗಿದೆ, ಇವತ್ತು ಮನೆಯಲ್ಲಿ ಕೂತ್ಕೊಂಡಿದ್ರು ಕೂಡ ಆಟೋನು ಮನೆ ಬಾಗ್ಲಿಗೆ ಬರ್ತವೆ, ಕ್ಯಾಬ್ಗಳು ಕೂಡ ಮನೆ ಬಾಗ್ಲಿಗೆ ಬರ್ತವೆ. ಆ ತರ ಒಂದು ಪ್ರಕ್ರಿಯೆ ಜನರೇಷನ್ ಬದಲಾವಣೆ ಆದಂಗೆ ಆಗ್ಬಿಟ್ಟಿದೆ.
ಹೌದು.
ಈಗ ಹಿಂಗಾಗಿ ಏನಾಗಿದೆ, ಆಟೋದವರು ಮೀಟರ್ ಸರ್ವಿಸ್ ಕೊಡುವಂತ ಪ್ರವೃತ್ತಿನ ಈ ಯಾವ ಆ್ಯಪು ಕೂಡ ಮಾಡಿಲ್ಲ. ಯಾಕೆ ಅಂದ್ರೆ ಅವ್ರ ಡಿವೈಸ್ ಅಲ್ಲಿ ಬರೋ ದುಡ್ಡನ್ನೇ ಜನ ತಗೊಳ್ಬೇಕು ಅನ್ನೋ ತರ ಈ ಕಡೆ ಸುಲಿಗೆ ಮಾಡ್ತಾ ಇದಾರೆ.
ಹೌದು.
ಹಂಗಾಗಿ ಏನಾಗಿದೆ, ಆಟೋದವರು ಆಟೋದಲ್ಲಿ ಮೀಟರ್ ಇದ್ರು ಕೂಡ ಮೀಟರ್ನ ಬಳಸುವಂತದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ.
ಹೌದು.
ಈಗ ನಾವು ಕ್ಯಾಬ್ ಅಲ್ಲಿ, ಯಾಕೆ ಅಂದ್ರೆ ಈಗ ನಮಗೂ ಕೂಡ ಅಷ್ಟೇ RTO ಇಲಾಖೆ ರೇಟ್ ಕೊಟ್ಟಿದೆ, ನೋಡಪ್ಪ ನೀನ್ ಇಂಥ ರೇಟ್ ಅಲ್ಲೇನೆ ನಿನ್ ಗಾಡಿ, ಈಗ ನೀವ್ ಹೇಳಿದ್ರಿ ನಂದು ETOS ಅಂತ, ನಿಮ್ ಗಾಡಿಗಳಿಗೆ ಪರ್ ಕಿಲೋಮೀಟರ್ ಬಂದು ನಿಮ್ ಗಾಡಿಗಳಿಗೆ 24 ರೂಪಾಯಿ ಇದೆ.
ಹೌದು ಹೌದು ಸರ್.
4 ಕಿಲೋಮೀಟರ್ಗೆ ನಿಮ್ ಗಾಡಿಗಳಿಗೆ 100 ರೂಪಾಯಿ ಏನೋ ಇದೆ.
ಹೌದು.
ಈ ರೀತಿಯಲ್ಲಿ ಸಡನ್ ಗಾಡಿಗೆ ಒಂದ್ ರೇಟ್ ಇದೆ, SUV ಗಾಡಿಗೆ ಒಂದ್ ರೇಟ್ ಇದೆ. ಈ ತರ ಸರ್ಕಾರ ನಮಗೂ ಕೂಡ ರೇಟ್ ಕೊಟ್ಟಿದೆ.
ಓಕೆ.
ಆದ್ರೆ ನಾವು ಆ ರೇಟ್ನ ತಗೊಳ್ಬೇಕು ಅಂದ್ರೆ ನಾವು ನಮ್ದೇ ಆದ ಒಂದು ಟ್ಯಾಕ್ಸಿ ವ್ಯವಸ್ಥೆನ ಸೃಷ್ಟಿ ಮಾಡಿದ್ರೆ ಮಾತ್ರ ನಾವು ಇದನ್ನ ಸರ್ಕಾರದ ರೇಟು ನಾವು ತಗೊಳಕ್ ಸಾಧ್ಯ ಪ್ರಯಾಣಿಕರಿಂದ.
ಹಾಂ ಸರ್. ಹೌದು.
ಈಗ ನಾವು ಅದನ್ನ ಸೃಷ್ಟಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಎಂತೆಂತ ಟ್ರಾವೆಲ್ಸ್ ಗಳೇ ಇವತ್ತು ಮುಚ್ಚೋಗ್ಬಿಟ್ಟಿದಾವೆ. ಈ ಓಲಾ, ಊಬರ್, ರಾಪಿಡೋ ಈ ತರ ಸಂಸ್ಥೆಗಳು ಹೊಡೆತಕ್ಕೆ ಮುಚ್ಚೋಗ್ಬಿಟ್ಟಿದಾವೆ.
ಹೌದು. ಹೌದು.
ಆಮೇಲೆ ಈ ಸಂಸ್ಥೆಗಳೆಲ್ಲ ಬಂದು ಏನ್ ಮಾಡಿದ್ದಾರೆ, ಸರ್ಕಾರದ ರೇಟ್ ಕೊಡ್ಬೋದು, ಒಂದೊಂದ್ಸರಿ ಕೊಡದೇನೂ ಇರ್ಬೋದು, ಒಂದೊಂದ್ಸರಿ ಸರ್ಕಾರ ನಿಗದಿಪಡಿಸಿರೋ ರೇಟ್ಗಿಂತ ಜಾಸ್ತಿನೂ ಕೂಡ ವಸೂಲಿ ಮಾಡ್ತಾ ಇರ್ಬೋದು.
ಓಕೆ.
ಆದ್ರೆ ಇವ್ರು ಯಾವುದೂ ಕೂಡ ಸರ್ಕಾರ ಹೇಳಿರುವಂತ ನಿಯಮದಡಿಯಲ್ಲಿ ಈ ಸಂಸ್ಥೆಗಳು ನಮ್ಗಳಿಗೆ ಅನುಕೂಲ ಮಾಡ್ಕೊಡ್ತಾ ಇಲ್ಲ.
ಓಕೆ.
ಆ ಉದ್ದೇಶಕ್ಕೆ ನಾವೇನ್ ಮಾಡಿದೀವಿ, ಈಗ ನಮಗೂ ಕೂಡ ಮೀಟರ್ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಮೀಟ್ರು? ಈ ಆಟೋಗೆ ಮೀಟರ್ ಡೀಲರ್ಗಳು ಸಪ್ಲೈ ಮಾಡ್ತಾರೆ. ಹಂಗೆ ನಮ್ಮ ಕಾರ್ಗಳಿಗೂ ಕೂಡ ಮೀಟರ್ ಇದಾವೆ, ಆದ್ರೆ ಇದಕ್ಕೆ ಯಾರು ಡೀಲರ್ಗಳಿಲ್ಲ. ಮ್ಯಾನುಫ್ಯಾಕ್ಚರ್ ಎರಡು ಜಾಗ ಇದೆ, ಒಂದು ಅಬ್ಬಿಗೆರೆಯಲ್ಲಿ ಒಂದಿದೆ, ಇನ್ನೊಂದು ಮಾದೇವಪುರದಲ್ಲಿ ಒಂದಿದೆ.
ಓಕೆ.
ಈ ಜಾಗಕ್ಕೆ ನೀವು ಗ್ರೂಪ್ ಆಡ್ ಆದ್ರೆ, ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಆಡ್ ಆದ್ರೆ ನಾವೇ ಹೇಳ್ತೀವಿ, ಆ ವಿಸಿಟಿಂಗ್ ಕಾರ್ಡ್ ಎಲ್ಲ ಹಾಕ್ತೀವಿ, ನೀವೇ ಅವ್ರಿಗೆ ಫೋನ್ ಮಾಡ್ಕೊಂಡು ಲೊಕೇಶನ್ ಇಟ್ಕೊಂಡು ಆ ಸ್ಪಾಟ್ ಹೋಗ್ಬೋದು.
ಓಕೆ.
ನೀವು ಅಲ್ಲಿ ಹೋದ್ರೆ ಏನ್ ಮಾಡ್ತಾರೆ, ನಿಮ್ ಗಾಡಿ ಯಾವ್ದು ಅಂತ ನೋಡ್ಕೊಂಡು ನಿಮ್ ಗಾಡಿಗಳಿಗೆ ಮೀಟರ್ನ ಅಲ್ಲಿ ತೋರಿಸ್ತಾರೆ, ಯಾವ ಯಾವ ರೇಟ್ಗೆ ನಿಮ್ಗೆ ಕಂಫರ್ಟಬಲ್ ಆಗುತ್ತೆ ಅಂತ.
ಓಕೆ.
ಆ ರೇಟ್ನ ಮೀಟರ್ನ ನಿಮ್ ಗಾಡಿಗೆ ನೀವು ಫಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ
ಹಾಂ ಸರ್.
ನಿಮ್ಗೆ ಅವರೇ ಮೌಲ್ಯಮಾಪನ ಇಲಾಖೆಯಲ್ಲಿ ಆ ಮೀಟರ್ನ ಪಾಸಿಂಗ್ ಮಾಡ್ಸಿರುವಂತ ಸರ್ಟಿಫಿಕೇಟ್ ಕೊಡ್ತಾರೆ.
ಓಕೆ.
ಯಾಕೆ ಆ ಸರ್ಟಿಫಿಕೇಟ್ ನಿಮ್ಗೆ ಇಂಪಾರ್ಟೆಂಟು ಅಂದ್ರೆ, ಯಾವುದೇ ಒಬ್ಬ ಟ್ರಾಫಿಕ್ ಪೊಲೀಸು RTOದವರು ನಿಮ್ಮನ್ನ ಪ್ರಶ್ನೆ ಮಾಡಿ ಕೇಳಿದಾಗ ನೀವು ಉತ್ತರ ಕೊಡುವಂತ ನೆಸೆಸಿಟಿನೇ ಇರಲ್ಲ. ಜಸ್ಟ್ ಅದೊಂದು ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಕೊಟ್ರೆ ಅವರು ಇದು ಮೀಟ್ರು ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ಅವ್ರ ಅರ್ಥ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹಾಂ.
ಹಂಗಾಗಿ ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ನು ಕೂಡ ಮೀಟರ್ ಸಂಸ್ಥೆ ಅವರೇ ನಿಮ್ಗೆ ಮಾಡಿ ಮೀಟರ್ನ ಫಿಟ್ಟಿಂಗ್ ಮಾಡೋ ಕೂಡ ಕೊಡ್ತಾರೆ.
ಓಕೆ.
ನಮ್ಮ ಗಾಡಿಗೆ ಮೀಟರ್ ಫಿಕ್ಸ್ ಆಯ್ತು ಅಂದ್ಮೇಲೆ ನಾವೇನ್ ಮಾಡ್ತೀವಿ, ಈಗ ಓಲಾ, ಊಬರ್, ರಾಪಿಡೋದಲ್ಲಿ ಅಟ್ಯಾಚ್ ಆಲ್ರೆಡಿ ಆಗಿರ್ತೀರಾ, ಇಲ್ಲ ಆಗಿಲ್ದೇನು ಕೂಡ ಇರ್ತೀರಾ.
ಹಾಂ ಸರ್.
ಈಗ ನಾವು ಓಲಾ ಊಬರ್ಗೆಲ್ಲ ಹೋಗ್ತೀವಿ ಅಂದ್ರೆ ಏನ್ ಮಾಡ್ತಾರೆ ಅವರು, ಪ್ಲೇ ಸ್ಟೋರ್ ಅಲ್ಲಿ ಒಂದು ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಾರೆ. ಡೌನ್ಲೋಡ್ ಆದ್ಮೇಲೆ ಡಾಕ್ಯುಮೆಂಟ್ರಿ ಎಲ್ಲ ಅಪ್ಲೋಡ್ ಮಾಡಿಸ್ಬಿಟ್ಟು ಆಯ್ತು ನೀವಿನ್ನ ಹೋಗಿ ಡಿವೈಸ್ ಡ್ಯೂಟಿ ಮಾಡ್ಕೊಳ್ಳಿ ಅಂತಾರೆ.
ಹೌದು.
ಆದ್ರೆ ನಾವು ಮೀಟರ್ನ ಹಾಕೊಂಡಿದೀವಿ. ಈಗ ನಮ್ಮ ಮೀಟರ್ನ ಓಲಾ ಊಬರ್ ಅಲ್ಲಿ ನಾವು ಮೀಟರ್ ಅಲ್ಲಿ ಓಡ್ತೀವಿ, ನಮ್ಗೆ ಮೀಟರ್ನ ಟೈ ಅಪ್ ಮಾಡ್ಕೊಳ್ಳಿ ಅಂದ್ರೆ ಅವ್ರು ಮಾಡ್ಕೊಳ್ಳಲ್ಲ. ಅವರು ಇದಕ್ಕೆ ತದ್ವಿರುದ್ಧ. ಅವರು
ಹೌದು.
ಅವ್ರಿಗೆ ಮೀಟ್ರು ಅನ್ನೋದೇ, ಮೀಟ್ರು ಅಂದ್ರೆ ಸಾಕು ಅವ್ರಿಗೆ ಕೆಂಡ ಕಾರ್ತಾರ ಅವರು. ಅವ್ರಿಗೆ ಇದು ಇರಬಾರ್ದು.
ಓಕೆ.
ಯಾಕೆ ಅಂದ್ರೆ ಅವರು ಇದು ಸರ್ವನಾಶಕ್ಕೆ ಅಂತಾನೆ ಇರುವಂತ ಸಂಸ್ಥೆಗಳು ಅವರು.
ಓಕೆ.
ಈಗ ನಾವು ಮೀಟರ್ ಹಾಕೊಂಡ್ಬಿಟ್ಟಿದೀವಿ, ಈಗ ನಾವೆಲ್ಲಿ ಓಡಿಸ್ಬೇಕು ಗಾಡಿ? ಯಾರು ಜನ ಇದನ್ನ ಕರೆದು ಹತ್ತಲ್ಲ.
ಹೌದು.
ಅದಕ್ಕೆ ಈ ಮೀಟರ್ಗೆ ಅಂತಾನೆ ಒಂದು ಆಪ್ ವ್ಯವಸ್ಥೆ ಮಾಡಿದೀವಿ. ಯಾವ್ದದು? ಅದೇ ನಗರ ಮೀಟರ್ ಅಂತ ಹೇಳಿ.
ನಗರ ಮೀಟರ್.
ಅದು ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ನಗರ ಗ್ರಾಹಕ ಅಂತ ಹೊಡೆದ್ರೆ ಕಸ್ಟಮರ್ ಬರುತ್ತೆ, ನಗರ ಚಾಲಕ ಅಂತ ಹೊಡೆದ್ರೆ ಪ್ಲೇ ಸ್ಟೋರ್ ಅಲ್ಲಿ ಡ್ರೈವರ್ ಬರುತ್ತೆ.
ಓಕೆ.
ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರು ಡಾಕ್ಯುಮೆಂಟ್ ಹಾಕಿದ್ರು ಅಪ್ರೂವಲ್ ಆಗಲ್ಲ. ಯಾಕೆಂದ್ರೆ ಅದು ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಕೇಳುತ್ತೆ.
ಓಕೆ.
ಯಾರು ಮೀಟರ್ ಹಾಕ್ಸ್ಕೊಂಡಿರ್ತಾನೆ ಅವನು ಮಾತ್ರ ಆ ಸರ್ಟಿಫಿಕೇಟ್ ನ ಅಲ್ಲಿ ಅಪ್ಲೋಡ್ ಮಾಡಕ್ಕಾಗೋದು, ಆಮೇಲೆ ಅವರು ಅದನ್ನ ವೆರಿಫೈ ಮಾಡಕ್ಕಾಗೋದು.
ಓಕೆ.
ಹಿಂಗಾಗಿ ಈಗ ನಾವು ಮೀಟರ್ ಹಾಕೊಂಡ್ಬಿಟ್ಟಿದೀವಿ. ಇವಾಗ ನಾವೇನ್ ಮಾಡ್ಬೇಕು, ನಗರ ಮೀಟರ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡ್ರೆ ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿ ಬಂದು ಅದು ಆಪ್ ಅಲ್ಲಿ ರನ್ ಆಗುವಂತ ಸಂಸ್ಥೆ. ನೀವು ಅದ್ರ ಡ್ಯೂಟಿ ಮಾಡಿ ಬಿಡಿ, ಅದು ನಿಮಗೆ ಬಿಟ್ಟಿದ್ದು.
ಹೌದು.
ಇದು ಮೀಟರ್ ಬಂದೇನು ಅಂದ್ರೆ ಇದು ನಗರ ಮೀಟರ್ ಅಂತ ಹೇಳಿ ಇದಕ್ಕೊಂದು ಆಪ್ ಇದೆ. ಆಫ್ಲೈನ್ ಅಲ್ಲೂ ಈಗ ಯಾರಾದ್ರೂ ಜನ ಕರೆದ್ರು ಕೂಡ ಅದ್ರಲ್ಲಿ ಡ್ಯೂಟಿ ಮಾಡ್ಬೋದು, ಆನ್ಲೈನ್ ಅಲ್ಲಿ ಡ್ಯೂಟಿ ಬಂದ್ರು ಕೂಡ ಮಾಡ್ಬೋದು.
ಓಕೆ.
ಈ ಓಲಾ ಊಬರ್ಗುನು ಇದಕ್ಕೂ ವ್ಯತ್ಯಾಸ ಏನು ಅಂದ್ರೆ ಓನರ್ ಕಮ್ ಡ್ರೈವರ್ಗಳು ನೋಡಿ, ಇದು ಸತ್ಯ ತಿಳ್ಕೊಳ್ಬೇಕಾಗಿರೋದು. ಈಗ ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿಗಳಲ್ಲಿ ಅವರು ಕಸ್ಟಮರ್ಗಳನ್ನ ಬಿಲ್ಡ್ ಮಾಡಿದ್ದಾರೆ.
ಹೌದು.
ಯಾರಿಂದ ಬಿಲ್ಡ್ ಮಾಡಿರ್ಬೋದು? ನಿಮ್ಮ ಹತ್ರ ಈ ಹಿಂದೆ ಈ ಸಂಸ್ಥೆಗಳು ಬರೋಕ್ಕೂ ಹಿಂದೆ ಇದ್ದಂತ ಕಸ್ಟಮರ್ಗಳೆಲ್ಲ ಆ ಕಡೆ ಇದಾರೆ ಆಲ್ರೆಡಿ.
ಹೌದು.
ಇವತ್ತು ನಮ್ಮ ಹತ್ರ ಕಸ್ಟಮರ್ಗಳಿಲ್ಲ. ಈ ಓಲಾ ಊಬರ್ ರ್ಯಾಪಿಡೋದವರು ನಮ್ಮನ್ನ ಬ್ಲಾಕ್ ಲಿಸ್ಟ್ ಮಾಡ್ಬಿಟ್ರೆ ನಮ್ಗೆ ಎಲ್ಲೋಗ್ ದುಡಿಮೆ ಮಾಡ್ಬೇಕು ಅನ್ನೋದೇ ದಾರಿ ಇಲ್ಲ, ಆ ತರ ಆಗ್ಬಿಟ್ಟಿದೆ.
ಹೌದು.
ನಾವು ಮೀಟರ್ ಹಾಕ್ಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಮೀಟರ್ ಅಲ್ಲಿ ಈಗ ಉದಾಹರಣೆಗೆ ನೀವು ಯಾವ್ದೋ ಏರಿಯಾ ಹೇಳಿದ್ರಿ,
ಕೋಣನಕುಂಟೆ JP ನಗರ.
ನೀವು ಇವಾಗ ಕೋಣನಕುಂಟೆಯಲ್ಲಿ ನೀವು ಈಗ ಮೀಟರ್ ಹಾಕ್ಸ್ಕೊಂಡಿರುವಂತ ಗಾಡಿ ನಿಮ್ದು ಅಂತ ಅನ್ಕೊಳ್ಳಿ.
ಹಾಂ ಸರ್.
ಮೀಟರ್ ಅಲ್ಲಿ ನೀವೊಂದು 4-5 ಜನಕ್ಕೆ ಸರ್ವಿಸ್ ಕೊಟ್ರಿ ಅಂತ ಅನ್ಕೊಳ್ಳಿ.
ಹಾಂ ಸರ್.
ಆ ಮೀಟರ್ ಸರ್ವಿಸ್ ತಗೊಂಡಿರೋರ್ಗೆ ಗೊತ್ತಾಗುತ್ತೆ ಓಲಾ ಊಬರ್ಗು ಇದಕ್ಕೂ ಏನ್ ವ್ಯತ್ಯಾಸ ಅನ್ನೋದು ಕಸ್ಟಮರ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ.
ನಿಮ್ ಸರ್ವಿಸ್ ಅವ್ರಿಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ಳಿ.
ಹಾಂ ಸರ್.
ಅವರೇ ಕೇಳ್ತಾರೆ, ಸರ್ ನೀವು ಔಟ್ ಸ್ಟೇಷನ್ ಬರ್ತೀರಾ ಸರ್ ಅಂತ.
ಹಾಂ ಸರ್.
ಆಗ ನೀವೇನ್ ಮಾಡಿ, ಔಟ್ ಸ್ಟೇಷನ್ ಬರ್ತೀವಿ ಸರ್, ನಾವು ಮೀಟರ್ ರೇಟ್ ಅಲ್ಲಿ ಔಟ್ ಸ್ಟೇಷನ್ ಬರಲ್ಲ, ನಾವು ಟ್ರಾವೆಲ್ಸ್ ರೇಟ್ ಅಲ್ಲಿ ಬರ್ತೀವಿ. ಪರ್ ಡೇ ಬಂದು 300 ಕಿಲೋಮೀಟರ್, ನಮ್ದು ಸೆಡನ್ ಗಾಡಿ ಆಗಿರೋದ್ರಿಂದ ಪರ್ ಕಿಲೋಮೀಟರ್ 12 ರೂಪಾಯಿ ಇದೆ. ಡ್ರೈವರ್ ಬಾಟ 300, 400, 500 ಏನೋ ನಿಮ್ಗೆ ಗೊತ್ತಿರುತ್ತೆ ಡ್ರೈವರ್ ಬಾಟ, ಅದನ್ನ ಹೇಳಿ.
ಓಕೆ. ಹೌದು. ಓಕೆ.
ಅವಾಗ ಏನ್ ಮಾಡ್ತಾರೆ ಕಸ್ಟಮರು, ಆಯ್ತು ಸರ್ ನೀವು ಭಾನುವಾರ ಬನ್ನಿ, ಇಲ್ಲ ಶನಿವಾರ ಬನ್ನಿ, ಇಲ್ಲ ಇಂಥ ದಿನ ಬನ್ನಿ ಅಂತ ನಿಮ್ಮನ್ನ ಅವ್ರು ಹೈಯರ್ ಮಾಡ್ಕೊಂತಾರೆ.
ಹೌದು.
ನೀವೇನ್ ಮಾಡ್ತೀರಾ, ಅವ್ರನ್ನ ಟ್ರಿಪ್ ಕರ್ಕೊಂಡು ಹೋಗ್ತೀರಾ, ಅವ್ರು ನಿಮ್ಮ ಸರ್ವಿಸು ಅವ್ರಿಗೆ ಇಷ್ಟ ಆಗ್ಬೋದು.
ಹಾಂ ಸರ್.
ಅವಾಗ ಏನಾಗುತ್ತೆ ಸರ್, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಿಮ್ಗೆ ನಾವೆಲ್ಲರೂ ಹೋಗೋ ತರ ಇದ್ರೆ ನಿಮ್ಮನ್ನ ರೆಫರ್ ಮಾಡ್ತೀವಿ, ಇಲ್ಲ ನಮ್ಮ ಫ್ಯಾಮಿಲಿಗೆ ನಿಮ್ಗೆ ಹೇಳ್ತೀನಿ ಅಂದಾಗ ನಿಮ್ಗಲ್ಲಿ ಏನಾಗುತ್ತೆ, ನೀವೇನು ಈ ಓಲಾ ಊಬರ್ ರ್ಯಾಪಿಡೋ ಬರೋಕ್ಕೂ ಮುಂಚೆ ಇದ್ದಂತ ಕಸ್ಟಮರ್ ಎಲ್ಲ ಕಳ್ಕೊಂಡಿದ್ರಲ್ಲ, ಅವರು ಮತ್ತೆ ನಿಮ್ಗೆ ಸಿಗುವಂತ ರೀತಿಲಿ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಯಾವ್ದ್ರಲ್ಲಿ? ಈ ಮೀಟರ್ ಟ್ಯಾಕ್ಸಿ ಬಳಸೋದ್ರಿಂದ.
ಓಕೆ.
ನೀವು ಅವ್ರೇನಾದ್ರು ಸರ್ ನಾವು ಲೋಕಲ್ ಅಲ್ಲಿ ಓಡಾಡಬೇಕು ಅಂದ್ರೆ ಸರ್ ಮೀಟರ್ ಹಾಕ್ತೀನಿ, ಮೀಟರ್ ಅಲ್ಲಿ ಏನ್ ಓಡುತ್ತೋ ಅದನ್ನ ನೀವು ಬೆಂಗಳೂರು ಲೋಕಲ್ ಅಲ್ಲಿ ಓಡಾಡೋದ್ರಿಂದ ನಮ್ಗೆ ಮೀಟರ್ ಅಲ್ಲಿ ಏನ್ ತೋರಿಸುತ್ತೋ ಅಮೌಂಟ್ ಕೊಡಿ
ಓಕೆ.
ಸರ್. ಈ ಪ್ರವೃತ್ತಿ ಬೆಳಿಬೇಕು ಅಂದ್ರೆ ನಮ್ಮ ಕ್ಯಾಬ್ ಡ್ರೈವರ್ಸ್ಗಳು ಎಲ್ಲರೂ ಕೂಡ ಇದು ಕೈ ಜೋಡಿಸಿದ್ರು ಅಂದ್ರೆ
ಆಗುತ್ತೆ, ಸಕ್ಸಸ್ ಆಗುತ್ತೆ.
ಖಂಡಿತ ಇದು ಸಕ್ಸಸ್ ಆಗುತ್ತೆ. ಆಮೇಲೆ ನಾವಿವಾಗ ಏನು ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿ ಅನ್ನೋ ಸಂಸ್ಥೆಯಲ್ಲಿ ಡ್ಯೂಟಿ ಮಾಡ್ತಾ ಇದೀವಿ ಲಾಗಿನ್ ಮಾಡ್ಕೊಂಡು ಸರ್, ನಾವು ಅವ್ರ ಗುಲಾಮ್ರಾಗಿ ಡ್ಯೂಟಿ ಮಾಡ್ತಾ ಇದೀವಿ.
ಹಾಂ ಸರ್. ಹೌದು.
ಅವನು ನಮ್ಮನ್ನ 15 ಅವರ್ ಆನ್ಲೈನ್ ಅಲ್ಲಿ ಇಕ್ಕಿರ್ತಾನೋ, 20 ಅವರ್ ಆನ್ಲೈನ್ ಅಲ್ಲಿ ಇಕ್ಕಿರ್ತಾನೋ, ನಮ್ಮನ್ನ ಆನ್ಲೈನ್ ಅಲ್ಲಿ ಇಕ್ಸಿ ಅವನು ಸಂಪಾದನೆ ಮಾಡ್ತಾ ಇದ್ದಾನೆ.
ಅಫ್ಕೋರ್ಸ್, ಹೌದು ಸರ್.
ನಮ್ಮನ್ನ ಒಂದ್ ವೇಳೆ ಏನೋ ಒಂದು ಪ್ರಾಬ್ಲಮ್ ಆಗಿ ಕಸ್ಟಮರ್ ಏನೋ ಒಂದ್ ಮೇಲ್ ಮಾಡಿದ್ರೆ, ಏನೋ ಒಂದ್ ಎಡವಟ್ ಆಯ್ತು ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ದ ಅಂದ್ರೆ ಟಿಪ್ಪರ್ ಲಾಗ ಹೊಡೆದ್ರು ನೋಡಿ, ಬೇಕಾದ್ರೆ ಊಬರ್ ಅಲ್ಲಿ ಬ್ಲಾಕ್ ಲಿಸ್ಟ್ ಆದ್ರೆ ಓಪನ್ ಆಗುತ್ತಾ
ಹೌದು, ಓಪನ್ ಆಗಲ್ಲ
ಅಲ್ವಾ? ಆದ್ರೆ ಇಲ್ಲ ಹಂಗಲ್ಲ ಸರ್. ಇವಾಗ ನಾವು ಮೀಟರ್ ಸರ್ವಿಸ್ ಕೊಟ್ಟಿದೀವಿ, ನಾವ್ ಒಂದ್ 10 ಜನ ಕಸ್ಟಮರ್ನ ಬಿಲ್ಡ್ ಮಾಡಿ ಇಟ್ಕೊಂಡಿದೀವಿ.
ಹಾಂ,
ಈಗ ನಾನು ಕೋಣನಕುಂಟೆ, ಈಗ ನೀವ್ ಹೇಳಿದ್ರಿ ಕೋಣನಕುಂಟೆ ಸುತ್ತಮುತ್ತನೇ ಒಂದ್ 10 ಜನ ಕಸ್ಟಮರ್ನ ಇಟ್ಕೊಂಡ್ರಿ ನೀವು
ಹೌದು
ಸರ್, ಅವ್ರು ನಿಮ್ಗೆ ಡೈರೆಕ್ಟ್ ಆಗಿ ಫೋನ್ ಮಾಡಕ್ ಶುರು ಮಾಡ್ತಾರೆ.
ಹೌದು.
ಅವಾಗ ಏನಾಗುತ್ತೆ, ನಮ್ಮ ಕಸ್ಟಮರ್ಗಳು ನಮ್ಮ ಏರಿಯಾದಲ್ಲೇನೆ, ನಾನ್ ಯಾಕೆ ಕೋಣನಕುಂಟೆ ಬಿಟ್ಟು ನಂದಿನಿ ಲೇಔಟ್ಗೆ ಹೋಗ್ಬೇಕು ಕಸ್ಟಮರ್ನ ಪಿಕಪ್ ಮಾಡಕ್ಕೆ? ನಾನು ಕೋಣನಕುಂಟೆ ಎಲ್ಲ ನನ್ನ ಕಸ್ಟಮರ್ ಇದಾರೆ, 2-3 ಕಿಲೋಮೀಟರ್ ನಾನು ಹೋಗಿ ಪಿಕಪ್ ಮಾಡ್ಕೊಂತೀನಿ.
ಅಷ್ಟೇ.
ಸರ್, ಈ ಒಂದು ಮೆಥಡ್ಗೆ ದಯವಿಟ್ಟು ಬಂದ್ರಪ್ಪ ಕ್ಯಾಬ್ ಡ್ರೈವರ್ಸ್ಗಳ. ಯಾವಾಗ ನಮ್ ಕ್ಯಾಬ್ಗಳು ಈ ತರ ಮೀಟರ್ ಸರ್ವಿಸ್ ಕೊಡೋಕ್ ಶುರು ಮಾಡುತ್ತೆ, ಆಗ ಪಬ್ಲಿಕ್ ಏನ್ ಮಾಡುತ್ತೆ, ಏ ಆ ಗಾಡಿ ಕ್ಯಾಪ್ ಹಾಕೊಂಡಿರೋ ಗಾಡಿ ಕರಿ, ಅದು ಬಾಡಿಗೆ ಬರುತ್ತೆ ಅಂತ ಹೇಳಿ ಆಫ್ಲೈನ್ ಅಲ್ಲೂ ಜನ ಕರಿಯೋಕ್ ಶುರು ಮಾಡ್ತಾರೆ ಆಟೋ ತರ.
ಹೌದು
ಸರ್, ಯಾವತ್ತು ಕ್ಯಾಬ್ ಸಂಖ್ಯೆ ಜಾಸ್ತಿ ಆಗುತ್ತೆ ಇದ್ರಲ್ಲಿ ಸರ್, ಆಟೋದವರು ತನ್ ತಾನಾಗೆ ಮೀಟರ್ ಹಾಕ್ತಾರೆ.
ಹಾಂ ಸರ್.
ಉದಾಹರಣೆಗೆ ಲುಲು ಮಾಲ್ ಹತ್ರ ಯಾರೋ ಪ್ರಯಾಣಿಕರು ನಿಂತಿರ್ತಾರೆ, ಆ ನಗರ ಮೀಟರ್ ಕ್ಯಾಪ್ ಹಾಕಿರೋ ಗಾಡಿ ಕರಿ, ಅವ್ರು ಮೀಟರ್ ಸರ್ವಿಸ್ ಕೊಡ್ತಾರೆ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ಅದೇ ಟೈಮ್ಗೆ ಆಟೋದವನ್ ಬರ್ತಾನೆ, ಏ ನೋಡಪ್ಪ ರಾಜಾಜಿನಗರಕ್ಕೆ ಹೋಗ್ಬೇಕು, ಇಲ್ಲ ಬಸವೇಶ್ವರ ನಗರ ಹೋಗ್ಬೇಕು, ಇಲ್ಲ ಮೆಜೆಸ್ಟಿಕ್ ಹೋಗ್ಬೇಕು, ಏನ್ ಹೇಳ್ತೀಯ ಹೇಳಪ್ಪ ಅಂದ್ರೆ ಅವ್ನು ಬಾಯಿಗೆ ಬಂದಾಗ ಒಂದ್ ರೇಟ್ ಹೇಳ್ತಾನೆ, ಇಲ್ಲಪ್ಪ ಮೀಟರ್ ಹಾಕು ಅಂತಾನೆ ಪ್ರಯಾಣಿಕ.
ಹ್ಞೂ.
ಅವ್ರು ಮೀಟರ್ ಹಾಕಲ್ಲ, ನಮ್ ಗಾಡಿ ಬರುತ್ತೆ, ಆ ಕಾರ್ನ ಹತ್ಕೊಂತಾರೆ, ನಮ್ದು ಮಾಮೂಲಿ ಮೀಟರ್ ಓಡೇ ಓಡುತ್ತೆ, ಮೀಟರ್ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ.
ಹಾಂ ಸರ್.
ಈ ಪ್ರವೃತ್ತಿ ಬೆಳೀತು ಅಂದ್ರೆ ಆಟೋದವರೇ ಬದಲಾಗ್ತಾರೆ. ಗುರು, ನಾನ್ ಮೀಟರ್ ಏನಾದ್ರು ಸರ್ವಿಸ್ ಕೊಟ್ಟಿಲ್ಲ ಅಂದ್ರೆ ಕ್ಯಾಬ್ ಅವ್ನ್ ಬರ್ತಾನೆ ಗುರು, ಅವ್ನ್ ಮೀಟರ್ ಹಾಕೊಂಡು ಹೋಯ್ತಾನೆ.
ಬೇಡ, ನಾವು ಕೂಡ ಮೀಟರ್ ಹಾಕೋಣ ಅಂತ ಆಟೋದವರು ಕೂಡ ಬದಲಾವಣೆ ಆಗುತ್ತೆ ಸರ್ ಇದ್ರಲ್ಲಿ.
Okay sir.
Sir ಇದನ್ನ ನಮ್ ಚಾಲಕರುಗಳಿಗೆ ಹೇಳ್ತಾ ಇದೀವಿ ಸರ್. ಇವತ್ತು ಕೂಡ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್. ಇವತ್ತು ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ, ನೀವು ಯಾವುದೇ ಸಂಸ್ಥೆಯಲ್ಲಿ ಇವತ್ತು ಕೂಡ ನೀವು ಲಾಗಿನ್ ಮಾಡಿ ಡ್ಯೂಟಿ ಮಾಡಿ,
ಹ್ಞೂ ಸರ್.
ಅದೇ ನಗರ ಮೀಟರ್ದು ಮೀಟರ್ ಹಾಕೊಂಡು ಡ್ಯೂಟಿ ಮಾಡಿ.
ಹ್ಞೂ.
ಇದೇ ನಂದಿನಿ ಲೇಔಟ್ ಇಂದ ಬುಕ್ ಮಾಡಿ ಎರಡೂ ಕಂಪ್ನಿ ಗಾಡಿನೂ ಎಲೆಕ್ಟ್ರಾನಿಕ್ ಸಿಟಿ ಕಳ್ಸೋಣ. ನಿಮ್ಗೆ ಯಾವ್ದು ವರ್ತ್ ಆಗುತ್ತೆ ನಾನು ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಮೀಟರ್ದು ವರ್ತ್ ಆಗುತ್ತೆ. ಬಂದ್ರಯ್ಯ ಅಂತ ಕರೆದ್ರೆ ಇವ್ರಿಗೆ ಏನ್ ಗೊತ್ತಾ ಸರ್, ನಾನು ಮೀಟರ್ ಹಾಕೊಂಡಿದೀನಾ, ಡ್ಯೂಟಿ ಬಂದ್ಬಿಡ್ಬೇಕು ನನ್ಗೆ. ಟೀಮ್ ಬಿಲ್ಡ್ ಮಾಡೋನ್ ಬರ್ರಯ್ಯ ಅಂದ್ರೆ ಬರಕ್ ರೆಡಿ ಇಲ್ಲ.
Okay sir.
ಈ ವಿಚಾರ ಏನು ಅಂತ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ
ಹಾಂ, ಅರ್ಥ ಆಗಿದೆ ಸರ್. ನಾ ಅದಕ್ಕೇನೆ ಇವಾಗ ನಾವು ಇದು ಮಾಡ್ಬೇಕು. ಅದು ಮೀಟ್ರ್ ಎಲ್ಲ ಹಾಕ್ಸೋಕ್ಕೆ ಎಷ್ಟು ತೊಗೊಳ್ತಾರೆ ಸರ್?
ಸರ್. ಈಗ ನಾನು ನಿಮ್ಗೆ ಹೇಳಿದೆ, ಎರಡು ಕಡೆ ಮ್ಯಾನುಫ್ಯಾಕ್ಚರ್ ಇದೆ, ಅಬ್ಬಿಗೆರೆಯಲ್ಲಿ ಒಂದಿದೆ, ಮಾದೇವಪುರದಲ್ಲಿದೆ ಅಂತ ಹೇಳಿ.
ಹೌದು.
ಅಲ್ಲಿ ಮೀಟರ್ ಟೈಪ್ಸ್ ಗಳು ಇರ್ತವೆ, ಒಂದ್ ಎರಡ್ ಮೂರು ಟೈಪ್ ಇರುತ್ತೆ.
ಅಲ್ಲ, ಅಂದಾಜು ಸರ್, ನಾನು ಇವಾಗ ಅಲ್ಲಿ ಹೋಗ್ಬೇಕು ಅಂದರೆ ಇಷ್ಟು ಇಟ್ಕೊಂಡು ಹೋಗ್ಬೇಕಾ?
ನನ್ ಸರ್ ಹೇಳ್ಬಿಡ್ತೀನಿ ನೋಡಿ ಸರ್, ಅಬ್ಬಿಗೆರೆಗೆ ಹೋಗ್ತೀನಿ ಅಂದ್ರೆ ನಿಮ್ಗೆ ಮೀಟರ್ ಬಂದು 7,200 ರೂಪಾಯಿ ಆಗುತ್ತೆ.
ಓಕೆ
ಅದು ವಿತ್ ಪ್ರಿಂಟ್ ಎಲ್ಲ ಬರುತ್ತೆ, ಸೂಪರ್ ಆಗಿದೆ.
ಓಕೆ
ಅದೇ ನಾನು ಮಾದೇಪುರಕ್ಕೆ ಹೋಗ್ತೀನಿ ಅಂದ್ರೆ 6,700 ರೂಪಾಯಿ ಆಗುತ್ತೆ, ವಿತ್ ಪ್ರಿಂಟು ಬರುತ್ತೆ, ಅದು ತುಂಬಾ ಚೆನ್ನಾಗಿದೆ.
ಓಕೆ
ಅದಕ್ಕಿಂತ ಕಮ್ಮಿ ಬೇಕು ಅಂದ್ರೆ ಕೊಡ್ತಾರೆ, ಆದ್ರೆ ಪ್ರಿಂಟ್ಗಳು ಬರಲ್ಲ, ನಾರ್ಮಲಿ ಮೀಟರ್ ಸಿಗುತ್ತೆ.
ಓಕೆ ಸರ್, ಇವಾಗ ಪ್ರಿಂಟು ಇವಾಗ IT ಕಂಪ್ನಿನವ್ರು ಬಂದರೆ ಅವ್ರ ಕ್ಲೇಮಿಂಗಿಗೆಲ್ಲ ಇದಾಗತ್ತಾ?
100% ಟೈಮ್ ಆಗುತ್ತೆ. ಆಮೇಲೆ ಅದು ಅವ್ರ ಮೆಸೇಜ್ ಹೋಗುತ್ತೆ ಸರ್, ಅವ್ರ ಮೇಲಿಗೂ ಅಮೌಂಟ್ ಹೋಗುತ್ತೆ ಅವ್ರಿಗೆ.
ಓಕೆ.
ಈ ಸೇಮ್ ಅವ್ರಿಗೆ ಆನ್ಲೈನ್ ಬೇಕು ಅಂದ್ರೆ ಆನ್ಲೈನ್ ಅಲ್ಲಿ ಬಿಲ್ ಸಿಗುತ್ತೆ, ಹ್ಯಾಂಡ್ ಬಿಲ್ ಬೇಕು ಅಂದ್ರೆ ಹ್ಯಾಂಡ್ ಬಿಲ್ಲು ಕೂಡ ಸಿಗುತ್ತೆ.
ಓಕೆ ಓಕೆ ಸರ್, ಯಾವುದು ಟೆಲಿಗ್ರಾಮ್ ಗ್ರೂಪಲ್ಲಿದೆ, ನಾವು ಅದಕ್ಕೆ ಆ್ಯಡ್ ಆಗಬೇಕಲ್ವಾ?
ಸರ್ ನಾವು ಯಾಕೆ ಟೆಲಿಗ್ರಾಮ್ ಗ್ರೂಪ್ ಮಾಡಿದೀವಿ ಅಂತ ಹೇಳ್ತೀನಿ, ಅದನ್ನು ಕೂಡ ತಿಳ್ಕೊಂಬಿಡಿ.
ಹಾಂ ಸರ್.
ಈಗ ನಾವು ಮೀಟರ್ ಹಾಕ್ಸ್ಕೊಂಡಿದೀವಿ ನಾವೆಲ್ಲ, ಒಂದ್ ಹೆಚ್ಚು ಕಡಿಮೆ ಒಂದ್ 130 ಜನ ನಾವು ಮೀಟರ್ ಹಾಕ್ಸ್ಕೊಂಡಿದೀವಿ ಈಗ.
ಓಕೆ.
ಈಗ ನಮ್ಮ ಈ ಸಬ್ಜೆಕ್ಟ್ ನ ಜನ ಅರ್ಥ ಮಾಡ್ಕೊಂಡು ಇನ್ನೂ ಕೈ ಜೋಡಿಸೋರ್ ಸಂಖ್ಯೆ ಜಾಸ್ತಿ ಆದ್ರು, ಹೌದು ಸೋಮಣ್ಣ ಹೇಳ್ತಾರ ಕರೆಕ್ಟು, ನಾವು ಗುಲಾಮ್ಗಿರಿಯಿಂದ ಆಚೆಗೆ ಬರ್ಬೇಕು, ಇಲ್ಲಿ ನಮ್ ಸಂಪಾದನೆ ನಮ್ ಕೈಯಲ್ಲಿದೆ, ಇದು ನಾವು ಬಿಲ್ಡ್ ಮಾಡ್ಲೇಬೇಕು ಅನ್ನೋ ತರದಲ್ಲಿ ಯಾರಾದ್ರೂ ನಮ್ ತರ ಮನಸ್ಥಿತಿ ಇರುವಂತವ್ರು ಆಲೋಚನೆ ಮಾಡಿದವ್ರು ಏನಾದ್ರು ಕೈ ಜೋಡಿಸಿದ್ರು ಅಂತ ಅನ್ಕೊಳ್ಳಿ.
ಹಾಂ ಸರ್.
ನಾವೇನ್ ಮಾಡ್ತೀವಿ, ಒಂದ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾವೆಲ್ಲರೂ ಕೂಡ ಇದ್ದಾಗ
ಹಾಂ ಸರ್.
ಈಗ ನನ್ಗೆ ಯಾವ್ದೋ ಒಂದು ಡ್ಯೂಟಿ ಬಂತು, ನಾನೇನ್ ಮಾಡ್ತೀನಿ ನೋಡ್ರಿ, ನನ್ ಗಾಡಿ ಎಂಗೇಜ್ ಅಲ್ಲಿ ಇದೆ, ನಾನು ಹೋಗಕ್ಕಾಗಲ್ಲ, ಈ ಮೀಟರ್ ಗಾಡಿ ಇರೋರು ಯಾವ್ದಿದ್ದೀರಾ ನೋಡ್ರಿ, ಈ ಬಾಡಿಗೆ ಇದೆ, ಈ ಕಸ್ಟಮರ್ ಹತ್ರ ಮಾತಾಡಿದ್ವಿ, ನೀವು ಹೋಗ್ರಿ ಅಂತ ಕಳಿಸ್ಬೋದು ಒಂದು.
ಓಕೆ.
ಮತ್ತೆ ಈ ಮೀಟ್ರು ಸಬ್ಜೆಕ್ಟ್ ಬಗ್ಗೆ ಯಾರಾದ್ರೂ ನೆಗೆಟಿವ್ ಥಾಟ್ಸ್ ಅನ್ನ ಹುಟ್ಟಾಕಿದ್ರೆ
ಹಾಂ ಸರ್.
ಆಗ ನಾವೆಲ್ಲ ಒಟ್ಟಾಗಿರ್ತೀವಲ್ಲ, ಅದ್ರಲ್ಲಿ ಏನ್ ಅನುಭವಗಳು, ಸಾಧಕ ಬಾಧಕಗಳು ಏನು ಅಂತ ನಮ್ಗಲ್ಲಿ ಗೊತ್ತಾಗ್ತಿರುತ್ತೆ.
ಓಕೆ.
ಯಾರೇ ನೆಗೆಟಿವ್ ಆಗಿ ಥಾಟ್ ಮೂವ್ ಮಾಡಕ್ ಹೋದ್ರು ನಮ್ಗೆ ಅಲ್ಲಿ ಕೋಆರ್ಡಿನೇಷನ್ ಇರೋದ್ರಿಂದ ಯಾರು ಏನೇ ನೆಗೆಟಿವ್ ಮಾಡಕ್ ಹೋದ್ರು ನಾವು ಅದರಲ್ಲಿ ತಲೆ ಕೊಡಕ್ ಹೋಗಲ್ಲ, ಕಿವಿ ಕೊಡಕ್ಕೂ ಹೋಗಲ್ಲ.
ಹ್ಞೂ.
ಇಲ್ಲೊಂದು ಟೀಮ್ ವರ್ಕ್ ಇರುತ್ತೆ ನಮ್ಗೆ. ಈ ಟೀಮ್ ಬೆಳೆದಷ್ಟು ಕೂಡ ನಾವು ಈ ಆನ್ಲೈನ್ ಸಂಸ್ಥೆಗಳನ್ನ ಇನ್ ಫ್ಯೂಚರ್ ಅಲ್ಲಿ ಅವರೇ ನಮ್ಮನ್ನ ದೂರ ಮಾಡಿದ್ರು ಕೂಡ ನಾವು ಬದುಕ್ತೀವಿ ಅನ್ನೋದಕ್ಕೆ ಒಂದು ಟೀಮ್ ವರ್ಕ್ ಕಟ್ಕೊಂತೀವಿ.
ಹಾಂ.
ಟೆಲಿಗ್ರಾಮ್ ಅದೇ ಉದ್ದೇಶಕ್ಕೋಸ್ಕರನೇ ಟೆಲಿಗ್ರಾಮ್ ಡೌನ್ಲೋಡ್ ಮಾಡ್ಕೊಂಡು ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮನ್ನ ಗ್ರೂಪ್ ಅಲ್ಲಿ ಆಡ್ ಮಾಡ್ತೀವಿ, ಮೀಟರ್ ಹಾಕ್ಸ್ಕೊಳ್ಳಿ, ಇದೊಂದು ಟೀಮ್ ಕಟ್ಟೋಣ, ಫಸ್ಟ್ ಟೀಮ್ ನ ಬಿಲ್ಡ್ ಮಾಡ್ಕೊಳ್ಳೋಣ.
ಓಕೆ.
ಇನ್ ಫ್ಯೂಚರ್ ಅಲ್ಲಿ ಎಲ್ಲಾ ಕಡೆ ಮೆಟ್ರೋ ಕಂಪ್ಲೀಟ್ ಆಯ್ತು ಅಂದ್ರೆ ಸರ್ ತುಂಬಾ ಕಷ್ಟ ಇದೆ ಓನರ್ ಕಮ್ ಡ್ರೈವರ್ಗಳು ಇಲ್ಲಿ ಕ್ಯಾಬ್ ಓಡಿಸ್ಕೊಂಡು ಆಟೋ ಓಡಿಸ್ಕೊಂಡು ಬದುಕೋದಕ್ಕೆ.
ಹಾಂ, ಹೌದು.
ಯಾಕೆ ಅಂದ್ರೆ ಆಲ್ರೆಡಿ ಅವ್ರ ಹತ್ರ ಸ್ವಂತ ಫ್ಲೀಟ್ ಗಾಡಿಗಳಿದಾವೆ. ನಮ್ಮ ಯಾತ್ರಿ ಅವನು ಕೂಡ ಗಾಡಿ ಇಟ್ಕೊಂಡಿದ್ದಾನೆ, ರಾಪಿಡೋದವನು ಗಾಡಿ ಇಟ್ಕೊಂಡಿದ್ದಾನೆ, ಓಲಾ ಊಬರ್ ಎಲ್ಲರೂ ಕೂಡ ಗಾಡಿಗಳು ಇಟ್ಕೊಂಡಿದ್ದಾರೆ.
ಹ್ಞೂ.
ಏನ್ ನಿಮ್ಗಳು ಡ್ಯೂಟಿ ಕೊಡಲ್ರಯ್ಯ, ನಮ್ ಗಾಡಿಗಳೇ ನಾವು ಓಡಿಸ್ಕೊಂತೀವಿ ಅಂದ್ರೆ ಏನ್ ಮಾಡ್ತೀರಾ ಅವಾಗ?
ಹ್ಞೂ.
ಈಗ ಮೀಟರ್ ವ್ಯವಸ್ಥೆ ಇದೆ, ಅದಕ್ಕೊಂದು ಆಪ್ ವ್ಯವಸ್ಥೆ ಇದೆ, ಇವ್ರನ್ನ ನಾವು ಉಳಿಸ್ಕೊಂಡ್ರೆ ಅಲ್ವಾ ಸರ್ ನಾಳೆ ನಮ್ಗೆ ಅನ್ನ ಸಿಗೋದು. ಇವ್ರನ್ನೂ ಕಳ್ಕೊಂಡ್ಬಿಟ್ವಿ ಅಂದ್ರೆ
ಹಾಂ ಸರ್.
ನೆಕ್ಸ್ಟ್ ನೀವು ಅವ್ರ ಹತ್ರ ಇರೋ ಗಾಡಿಗಳು ಡ್ರೈವರ್ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ.
ಹ್ಞೂ. ಓಕೆ ಸರ್, ನಾನು ಡೌನ್ಲೋಡ್ ಮಾಡಿಬಿಟ್ಟು ಒಂದು ಫೋನ್ ಮಾಡ್ತೀನಿ.
ಮಾಡಿ ಇದೇ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ನನಗೆ ವಾಯ್ಸ್ ಕ್ಲಿಪ್ ಕೊಡಿ. ಸುಮ್ನೆ ಹಾಯ್ ಅಂತ ಎಲ್ಲ ಕಳ್ಸಕ್ ಹೋಗ್ಬಿಡಿ. ಯಾವ ವಿಚಾರಕ್ಕೆ ನಾವು ಈ ಗ್ರೂಪ್ ಸೇರ್ಕೊಬೇಕು ಅನ್ನೋದನ್ನ ಟೆಲಿಗ್ರಾಮ್ ಅಲ್ಲಿ ಒಂದು ವಾಯ್ಸ್ ಕ್ಲಿಪ್ ಕೊಟ್ರೆ ನಾನು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ.
ಓಕೆ ಸರ್, ಆಯ್ತು ಸರ್.
ಆಯ್ತು ಸರ್, ಓಕೆ.